ಇಂಡಸ್ಟ್ರಿ ಅಂತ ಬಂದಾಗ ಒಂದಲ್ಲ ಒಂದು ರೀತಿಯಲ್ಲಿ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ನಟರಾಗಿ ಸಾಕಷ್ಟು ಈವೆಂಟ್ಗಳನ್ನು ಸಿನಿಮಾಗೆ ಸಂಬಂಧಪಟ್ಟಂತೆ ಮಾಡ್ತಾ ಇರ್ತೀರ. ಎಲ್ಲ ಸಿನಿಮಾ ನಟ ನಟಿಯರ ಜೊತೆ ಪ್ರತಿದಿನ ಪ್ರತಿಕ್ಷಣ ಒಂದಲ್ಲ ಒಂದು ರೀತಿಯಲ್ಲಿ ನಿಂತಿರ್ತೀರ. ಸೊ ನಿಮ್ಮ ಪ್ರೀತಿಯ ಮಗು ಅಂತಲೇ ಹೇಳ್ಬೋದು ಸೂತ್ರಧಾರಿ ಮೇ 9ಕ್ಕೆ ರಿಲೀಸ್ ಆಗ್ತಾ ಇದೆ. ಆ ಖುಷಿಯನ್ನು ಹಂಚ್ಕೊಳ್ಳೋದು ಜೊತೆಗೆ ಚಿಟ್ಟೆ ಯಾವ ರೀತಿ ಓಡಾಡ್ತಿದೆ ಹೊಟ್ಟೆ ಒಳಗೆ ಅಂತ ಹೇಳಿ.
ಅಂದರೆ ಮೇ 9ನೇ ತಾರೀಕು ಒಂಥರ ಏನಂತಾರೆ, ನಮ್ಮದು ಎಲ್ಲ ಎಕ್ಸಾಮೆಲ್ಲ ಬರ್ದಿದ್ದೀವಿ, ರಿಸಲ್ಟ್ಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಮೇ 9ನೇ ತಾರೀಕು ಕನ್ನಡ ಪ್ರೇಕ್ಷಕ ದೇವರುಗಳು ಏನು ರಿಸಲ್ಟ್ ಕೊಡ್ತಾರೋ ಅದಕ್ಕೋಸ್ಕರ ವೆಯ್ಟಿಂಗ್ ಎಲ್ಲ ಇಡೀ ಟೀಮ್ ನಾವೆಲ್ಲ ಕಾಯ್ತಾಯಿದ್ದೀವಿ.
ಓಕೆ ಸರ್, ಸೂತ್ರಧಾರಿ ಯಾಕೆ ಆ ಸಿನಿಮಾ ಮಾಡಬೇಕು ಅಂತ ಅನಿಸ್ತು, ಯಾಕೆ ನಿರ್ಮಾಣ ಮಾಡಬೇಕು ಅಂತ ಅನಿಸ್ತು, ಅಂಥದ್ದೇನಿದೆ ಅಂತ ಹೇಳಿ ಆ ಸಿನಿಮಾದೊಳಗೆ ಅದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದರೆ?
ಅಂದರೆ ಈಗ ನಾನು ಇದಕ್ಕೆ ಮುಂಚೆ ಹರರ್ ಸಿನಿಮಾ ಮಾಡಿದ್ದೆ, ರಾಧಿಕಾ ಕುಮಾರಸ್ವಾಮಿ ಅವ್ರ ದಮಯಂತಿ ಅಂತ ಮಾಡಿದ್ದೆ. ಅದು ಹರರ್ ಸಿನಿಮಾ ಆಯಿತು. ಬಟ್ ನನಗೆ ಕ್ರೈಮ್ ಥ್ರಿಲ್ಲರ್ ಮಾಡಬೇಕು ಅಂತ ತುಂಬ ದಿವಸದ ಆಸೆ ಇತ್ತು. ಬಟ್ ನಮ್ಮ ಅಸಿಸ್ಟೆಂಟು ಕಿರಣ್ ಕುಮಾರ್ ಅಂತೇಳಿ ನನ್ನ ಸಿನಿಮಾ ನನ್ನ ಜೊತೆ ಅಸೋಸಿಯೇಟ್ ಆಗೆಲ್ಲ ಕೆಲಸ ಮಾಡಿದ್ದ. ಅವರೊಂದು ಲೈನ್ ಹೇಳಿದಾಗ ತುಂಬ ಇಂಪ್ರೆಸಿವ್ ಅನ್ನಿಸ್ತು. ಇದೇನೋ ಹೊಸ ಒಂದು ಇದಿದೆ, ಕ್ರೈಮಲ್ಲೇ ಒಂಥರ ಚೆನ್ನಾಗಿದೆ, ಮಾಡೋಣ, ಕ್ರೈಮ್ ಥ್ರಿಲ್ಲರ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು ಇವತ್ತು ಮೇ 9ಕ್ಕೆ ಬಂದು ನಿಲ್ತಾಯಿದೆ.
ಓಕೆ, ಚಂದನ್ ಶೆಟ್ಟಿ ಅವರು ನಾಯಕರು. ಸೊ ನಿಮ್ಮ ಅವರು ಸಿನಿಮಾದ ಹೀರೋ ಅನ್ನೋದಕ್ಕಿಂತಲೂ ನಿಮಗೆ ತುಂಬ ಆಪ್ತರು. ಸೊ ಅವ್ರ ಜೊತೆ ಈ ಸಿನಿಮಾದಲ್ಲಿ ಕಳೆದಂತಹ ಒಳ್ಳೆ ಮೆಮೊರಿಗಳನ್ನು, ಎಲ್ಲೂ ಹೇಳದಂಥ ವಿಚಾರಗಳನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಹೇಳಿ.
ಅಂದರೆ ಚಂದನ್ ಅವ್ರು ಹೆಂಗೆ ಅಂದರೆ, ಈಗ ಸ್ಕ್ರೀನಲ್ಲಿ ಈಗ ಅವ್ರ ಸಾಂಗ್ಸ್ ಎಲ್ಲ ನಾವು ನೋಡ್ತಾ ಇರ್ತೀವಿ. ಸಾಂಗ್ಸಲ್ಲೆಲ್ಲ ಹೆಂಗೆ ಅಂದರೆ, ಅಯ್ಯೋ ಏನು ಒಳ್ಳೆ ಪ್ಲೇ ಬಾಯ್ ಇವನು, ಎಷ್ಟು ಹುಡುಗಿರ ಜೊತೆಲ್ಲ ಹೆಂಗೆ ಆಡ್ತಾನೆ, ಡ್ಯಾನ್ಸ್ ಮಾಡ್ತಾರೆ, ಇದೆಲ್ಲ ಜನಗಳದ್ದು ಊಹೆನೇ ಬೇರೆ ಇರುತ್ತೆ. ಬಟ್ ಅವ್ರ ರಿಯಲ್ ಲೈಫೇ ಬೇರೆ. ಯಾಕಂದ್ರೆ ನಾವು ಹತ್ರದಿಂದ ನೋಡಿದಾಗ ಅವ್ರಿಗೂ ಅವ್ರು ಮಾಡಿರೋಂಥ ಸಾಂಗ್ಸ್ಗೂ ಒಂದು ಚೂರು ಹೋಲಿಕೆ ಇರಲ್ಲ. ಯಾಕಂದರೆ ಅವರು ಅಲ್ಲಿಂದ ಸ್ಕ್ರೀನಿಂದ ಆಚೆ ಬಂದರೆ ಅವರೇ ಬೇರೆ, ಅವರು ಇದೇ ಬೇರೆ ಆಗಿರ್ತಾರೆ. ಮತ್ತು ಯಾವ್ದಾದ್ರು ಸಿನಿಮಾದಲ್ಲಿ, ನಮ್ಮ ಸಿನಿಮಾದಲ್ಲೇ ನೋಡಿ ಒಂದು ರೊಮ್ಯಾಂಟಿಕ್ ಸೀಕ್ವೆನ್ಸ್, ಒಂದು ಕಿಸ್ ಮಾಡೋ ಸೀನಿದೆ. ಹೋಗಿ ಕಿಸ್ ಮಾಡಿ ಅಂದ್ರೇ ಹಿಂದೆ ಮುಂದೆ ನೋಡ್ತಾರೆ, ಅಯ್ಯೋ ಬ್ರೋ ಏನಕ್ಕೆ ಒಂಚೂರು ಏನೋ ಮಾಡಿ ಅಂತ. ಆಮೇಲೆ ಮಾಡಲೇಬೇಕು ಮಾಡಿ ಅಂದರೆ ಒಂದು ಸುಮಾರು ಒಂದು 10-15 ಟೇಕ್ ಹೋಗುತ್ತದು. ಅಂದರೆ ಹತ್ರವರೆಗೂ ಹೋಗ್ತಾರೆ ಅವರು. ಅಂದರೆ ಆ ಸಂಕೋಚ ಭಾವನೆ, ಇನ್ನು ಆ ಇದು ಅವರು ಆ ಒಂದು ಚಂದನ್ ಅವ್ರ ಹತ್ರ ಯಾವ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆಮೇಲೆ ಆ್ಯಕ್ಟಿಂಗ್ ಅಂತ ಬಂದಾಗ ನಮಗೆ ಸ್ಟಾರ್ಟಿಂಗಲ್ಲಿ ಒಂದು ಅಂದರೆ ಒಬ್ಬ ರ್ಯಾಪರ್ನ ತೊಗೊಂಬಂದು, ಒಂದು ಸಿಂಗರ್, ಮ್ಯೂಸಿಕ್ ಡೈರೆಕ್ಟರ್ ತಗೊಂಬಂದು ಒಂದು ಹೀರೋ ಆಗಿ ಫುಲ್ ಫ್ಲೆಡ್ಜ್ ಹೀರೋ ಆಗಿ ಮಾಡಬೇಕು ಅಂದಾಗ ಅವ್ರ ಆ್ಯಕ್ಟಿಂಗ್ ಆಗಲಿ ಮತ್ತೊಂದಾಗಲಿ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಒಂದು ಡೌಟ್ ಇರ್ತಾಯಿತ್ತು. ನನಗೂ ಒಂದು ನಂಬಿಕೆ ಇತ್ತು. ಒಂದು ಕಡೆ ಒಂದು ಚಿಕ್ಕಿದು ನೋಡೋಣ ಹೆಂಗೆ ಮಾಡ್ಬೋದು ನೋಡ್ತಾರೆ ನೋಡ ಹಂಗೇನೋ ಇತ್ತು ಅಂದರೆ ಸ್ವಲ್ಪ ರಿಹರ್ಸಲ್ಸ್ ಎಲ್ಲ ಅವ್ರ ಕೈಲಿ ಇದೆಲ್ಲ ಮಾಡ್ಸೋಣ, ಪ್ರಾಕ್ಟೀಸ್ ಎಲ್ಲ ಮಾಡಿಸ್ಬಿಟ್ಟು ಮಾಡ್ಸೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಫಸ್ಟು ದಿನವೇ ಕ್ಲೈಮ್ಯಾಕ್ಸ್ ಶೂಟ್ ಇಟ್ಕೊಂಡ್ವಿ, ಪ್ರೀ ಕ್ಲೈಮ್ಯಾಕ್ಸು. ಆ ಪ್ರೀ ಕ್ಲೈಮ್ಯಾಕ್ಸಲ್ಲಿ ನಿಜವಾಗ್ಲೂ ನಾವು ಅಂದ್ಕೊಂಡು, ನಾನು ನಮ್ಮ ಡೈರೆಕ್ಟರ್ ಇಬ್ಬರು ಮಾತಾಡ್ಕೊಂಡ್ವಿ, ಸಪೋಸ್ ಇವತ್ತು ನೋಡೋಣ ಆಗಿಲ್ಲ ಅಂದರೆ ನೆಕ್ಸ್ಟ್ ಏನಾದ್ರು ಅವರು ಆ್ಯಕ್ಟಿಂಗ್ದು ಇನ್ನೊಂದು ಸ್ಕಿಲ್ಸ್ ಇನ್ನೂ ಸ್ವಲ್ಪ ಬೇಕು ಅಂದರೆ ಬೇಕಾದ್ರೆ ಅವ್ರನ್ನ ಆ್ಯಕ್ಟಿಂಗ್ದು ಒಂಚೂರು ಟ್ರೈನಿಂಗ್ ಎಲ್ಲ ಮಾಡ್ಸೋಣ, ಆಮೇಲೆ ಈ ಶೂಟ್ ನೋಡೋಣ ಅವ್ರದ್ದು ಹೆಂಗೆ ಸೆಟ್ ಆಗುತ್ತೆ ನೋಡೋಣ ಅಂತೇಳಿ ನಾವು ಇದನ್ನು ಚಂದನ್ಗೆ ಹೇಳಿಲ್ಲ.
ನಾವೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ಪ್ಲ್ಯಾನ್ ಮಾಡಿಕೊಂಡು ಶೂಟ್ ಮಾಡಿದ್ವಿ. ತಬ್ಲಾ ನಾಣಿಯವರು, ಇವರು ಮತ್ತು ಅಪೂರ್ವ ಕ್ಲೈಮ್ಯಾಕ್ಸ್, ಪ್ರೀ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸು ಬಂದು ಮಾಡಿದ್ರು. ಸೆಕೆಂಡ್ ಟೇಕೆ ಓಕೆ, ಫಸ್ಟ್ ಟೇಕಲ್ಲೇ 70% ಓಕೆ, ಬಟ್ ಇನ್ನೇನು ಚಿಕ್ಕ ಕರೆಕ್ಷನ್ಸ್ ಇತ್ತು ಹೇಳಿ ಸೆಕೆಂಡ್ ಟೇಕೆ ಓಕೆ. ಆಮೇಲೆ ನೆಕ್ಸ್ಟ್ ಹೋಗ್ತಾ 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 ಹಂಗೆ ಆ ಸೀನ್, ಇಡೀ ಸೀನು ಅದ್ಭುತವಾಗಿ ಮಾಡ್ತಾ ನಾವು ಅಂದ್ಕೊಂಡಿದ್ದಂದರೆ ಈ ಸೀಕ್ವೆನ್ಸ್ನ ನಾವು ಬರೀ ಟೆಸ್ಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ವಿ, ಬಟ್ ಇದೇನು ಇಷ್ಟು ಅದ್ಭುತವಾಗಿ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ಆಮೇಲೆ ನಾವು ಡೈರೆಕ್ಟ್ರು, ನಮ್ಮ ಕ್ಯಾಮ್ರಾಮ್ಯಾನು ಅವರು ಅಷ್ಟೇ, PKS Das ಅವರು ತುಂಬ ಅದ್ಭುತವಾದ ಒಂದು ಸಿನಿಮಾಟೋಗ್ರಫರು. ಅವ್ರು ಹೇಳಿದ್ರು, ಏನ್ರೋ ನೀವು ಹೀಗೆ ಹಿಂಗಂದ್ರು, ಇವ್ರು ನೋಡಿದ್ರೆ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ, ಸೂಪರಾಗಿದೆ ಅಂತ. ಅಲ್ಲೇ ನಮಗೆ ಎಲ್ಲ ಫಿಕ್ಸ್ ಆಗೋಯ್ತು, ಇಡೀ ಸಿನಿಮಾ ಬಿಡಿ ಇನ್ನು ಎತ್ಕೊಂಡು ಹೋಗ್ತಾರೆ, ಇದರಲ್ಲಿ ಯಾವುದೇ ಇದಿಲ್ಲ ಅಂದ್ಬಿಟ್ಟು ಅವ್ರಿಗೆ ಹೇಳಲೇ ಇಲ್ಲ ಆ ವಿಷಯನ. ನೀಟಾಗಿ ಅಲ್ಲಿಂದನೇ ಆ ಫುಲ್ ಸೀನೆಲ್ಲ ಅವತ್ತೆಲ್ಲ ಫಿನಿಶ್ ಮಾಡಿ 2-3 ದಿನ ಅಲ್ಲೇ ಶೂಟಿಂಗ್ ಇತ್ತು. ಕ್ಲೈಮ್ಯಾಕ್ಸ್ ಫಸ್ಟೇ ಪ್ರೀ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಕೊಂಡ್ವಿ.